கர்நாடக வல்லு இப்பின கர்நாடக வித ಪ್ರಶ್ನೆ ಪರಿಹಾರ ದಿನ ಪ್ರಶ್ನಿಸಾಕುತ್ತೇನೆ ಇಪ್ಪತ್ತಿಪ್ಪತ್ತು ಸಾಲಿನ ಕರ್ನಾಟಕ ವಿಧಾನಮಂಡಲ ಸಂಬಳಗಳು ನಿವೃತ್ತಿ ವೇತನಗಳು ಮತ್ತು ಪತ್ತೆಗಳ ತಿದ್ದುಪಡಿ ವಿಧೇಯಕನ್ನು ಪರಿಹಾರ ಸಭೆ ನೀಡಿದೆ ಪ್ರಸ್ತಾವದ ಪರವಾಗಿರುವ ಹೌದು ಎಂದು ಸೂಚಿಸಬೇಕು ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು ಹೊಸ ಹೌದು ಪರವಾಗಿ ಅನುಮೋದನೆ ದೊರಕಿದೆ ಭಾರೀ ಸಂತಾನಿಸುವೆ ಮತ್ತು ಕೆಲಸ ಇಪ್ಪತ್ತು ಪರ್ಸೆಂಟ್ ಕರ್ನಾಟಕ ಮಂತ್ರಿ ಸಭಾ ಮತ್ತು ಗೊತ್ತ ತಿದ್ದುಪಡಿ अंदव पर हूं सूचो हा परि भाव पूचिस परवे दो વરો વરો કે મંત્રીમંડળ વિશે પ્રસ્તાવ પરવા કુરાઉ તો સંતુષ્ટ બેઠો પ્રસ્તાવનો વિરોધવાગી ઈલા એનું સંતુષ્ટ બેઠો પ્રસ્તાવ હઉદને પરવાગીને ભવિષ્યને પ્રસ્તાવ હઉદને પરવાગીને સસ્તો અનિચેલ પડતી દે વળલે કંડા યસર મત અવતરણ કે વિષયક દંગવાકિદે માન્ય સચિવરો મંડિત સબેક પ્રસ્તાવ મંડિત રાગીદે આદનીગા ನಮ್ಮ ತಿಂಪ್ರ ಕರ್ನಾಟಕ ವಿಜ್ಞಾನ ಮಂಡಲಗಳ ಸಂಪಲಗಳು ನಿವೃತ್ತಿ ಮತ್ತು ವ್ಯವಸ್ಥೆ ಪಕ್ಷಗಳು ಈ ಸಭೆ ಅಂಗೀಕರಿಸಬೇಕು ಪ್ರಸ್ತವಾದ ಪರವಾಗಿ ಸೂಚಿಸಬೇಕು ಇಲ್ಲ ಎಂದು ಸೂಚಿಸುತ್ತದೆ ಪ್ರಸ್ತಾವ ಪರವಾಗಿ ಭಾವಿಸುತ್ತೇನೆ ಪ್ರಸ್ತಾಪ ಪರವಾಗಿದೆ ಸ್ಪಷ್ಟವಾಗಿ ಕರ್ನಾಟಕ ಮಂತ್ರಿಗಳ ಸಂಬಳ ಮತ್ತು ಪತ್ತೆಗಳ ತಿದ್ದುಪರಿ ಕ್ರಿಯೆ ಕಂಡು ಪರಿಹಾರಿಸಿರುವ ವಿಷಯ ಮುಂದಿದೆ ಪ್ರಸ್ತಾವ ಪರವಾಗಿರೋ ಇರುವುದು ಚಿಂತಿಸಬೇಕು ಪ್ರಸ್ತಾವ ಇರುವುದೋ ಇಲ್ಲ ಎಂದು ಚಿಂತಿಸಬೇಕು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಔತಾರದ ಪರವಾಗಿದೆ ಪ್ರಸ್ತಾವದ ಅನುಭವ ದೊರಕಿದೆ ಮಾನ್ಯ ಮುಖ್ಯಮಂತ್ರಿ ವಿಧೇಯಕರು ನೀಡುವುದು ಈಗ ವಿಧೇಯಕವನ್ನು ಕಂಡ ಕಂಡವಾಗಿ ಮುಖ್ಯ ಕರೆತೇನೆ ಎರಡರಿಂದ ನಾಲ್ಕು ಗಂಡಗಳು ವಿಧೇಯಕದ ಅಂತವಾಗಿರಬೇಕೆಂಬುದು ಸಭೆ ಹೊಂದಿರುವ ವಿಷಯ ಪ್ರಸ್ತಾವದ ಪರವಾಗಿ ಹೌದು ಎಂದು ಪ್ರಸ್ತಾವ ಪರವಾಗಿದೆ ಎಂದು ಭಾವಿಸುತ್ತೇನೆ ಪ್ರಸ್ತಾವ ಪರವಾಗಿದೆ ಪ್ರಸ್ತಾವ ಒಪ್ಪಿಗೆ ದೊರಕಿದೆ ಎರಡರಿಂದ ಆಲಕ ಕಂಡಗಳು ಅವತ್ತರೇನೇ ಕೇಳಿ ವಿಜಯಕಲ ಭಗವಾನ್ ಸಭೆ મંદિરದ ವಿಷಯ ಪುಸ್ತಕದ ಪರವಾಗಿರು ಔತೆ ಅಂತ ಸಭೆ ಆದಷ್ಟು ನಿಮಿಷ ಇಂದರ ಆಗಿದೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ YouTube ಚಾನೆಲ್ Subscribe ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ